ಚಿಕ್ಕೋಡಿ ಜಿಲ್ಲಾ ಕನಸು ನನಸಾಗಿಸಲು ತಾವು ಬದ್ಧ: ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಹೇಳಿಕೆ. ಬೆಳಗಾವಿಯಿಂದ ಅಥಣಿಯವರೆಗೆ 300 ಕಿಲೋಮೀಟರ್ ಅಂತರ ಹೊಂದಿದ ಚಿಕ್ಕೋಡಿ ಗಡಿಭಾಗದ ಜನತೆಯ ಅನೇಕ ವರ್ಷಗಳ ಹಕ್ಕೊತ್ತಾಯ ನ್ಯಾಯಯುತವಾಗಿದ್ದು, ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು. ಇದರಲ್ಲಿ ಎರಡು ಮಾತಿಲ್ಲ. ಇದಕ್ಕಾಗಿ ತಮ್ಮ ಜೀವನವನ್ನ ಮುಡಿಪಾಗಿಟ್ಟ ದಿವಂಗತ ಸಂಗಪ್ಪಜ್ಜನವರ ಕನಸು ನನಸಾಗಿಸಲು ತಾವು ಬದ್ಧರಾಗಿರುವುದಾಗಿ ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ತಿಳಿಸಿದ್ದಾರೆ. ಕಳೆದ 2 ದಶಕಗಳಿಂದ ಚಿಕ್ಕೋಡಿ ಜಿಲ್ಲೆಗಾಗಿ ಸಮಾಜ ಸೇವಕ ಚಂದ್ರಕಾಂತ ಹುಕ್ಕೇರಿ, ಸಂಜು ಬಡಿಗೇರ್ ಸೇರಿದಂತೆ ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು, ಯುವ ಹೋರಾಟಗಾರರಿಂದ ಅನೇಕ ಗಣ್ಯಾತಿಗಣ್ಯರು, ರೈತರು ಹೋರಾಟವನ್ನು ನಡೆಸಿದ್ದಾರೆ. ವಿಧಾನಸಭಾ ಅಧಿವೇಶನದಲ್ಲಿ ಈ ಕುರಿತು ವಿಷಯ ಮಂಡಿಸಿದ್ದು, ಸಭಾಧ್ಯಕ್ಷರಿಂದ ಸಮರ್ಪಕ ಹಾಗೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಆದಷ್ಟು ಬೇಗ ಚಿಕ್ಕೋಡಿ ಜಿಲ್ಲೆ ಘೋಷಣೆಯಾಗುವ ಆತ್ಮವಿಶ್ವಾಸ ತಮಗಿದೆ ಎಂದು ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ತಿಳಿಸಿದ್ದಾರೆ.
ಶಶಿಕಲಾ ಜೊಲ್ಲೆ.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಪ್ರಶ್ನೆ 1365 ಕಂದಾಯ ಸಚಿವರಲ್ಲಿ ಕೇಳ್ತೀನಿ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ನಾನು ಬೆಂಗಳೂರು ನಂತರ ಒಂದು ದೊಡ್ಡ ಜಿಲ್ಲೆ ನಮ್ಮ ಬೆಳಗಾವಿ ಜಿಲ್ಲೆ. ಇವತ್ತು ಬೆಳಗ್ಗೆಯಿಂದ ಉತ್ತರ ಕರ್ನಾಟಕದ ಅಭಿವೃದ್ಧಿ ಕುರಿತಾಗಿ ಚರ್ಚೆ ನಡೀತಾ ಇದೆ.
ಏನಾಗಬೇಕು?
ಆದರೆ ಈ ಬೆಳಗಾವಿ ಜಿಲ್ಲೆ ದೊಡ್ಡದಿರೋದ್ರಿಂದ ಇಲ್ಲಿ ಚಿಕ್ಕೋಡಿ ಕೂಡ ಜಿಲ್ಲೆ ಆಗಬೇಕು ಅನ್ನುವಂಥ ಒಂದು ಪ್ರಸ್ತಾವನೆ ಸರ್ಕಾರದ ಗಮನಕ್ಕೆ ಬಂದಿದೆ ಅಂದಾಗ ಅಲ್ಲಿ ಸರ್ಕಾರದ ಹಂತದಲ್ಲಿ ಯಾವುದೂ ಪರಿಶೀಲನೆ ಇಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷ. ಅದರ ನಂತರ ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸಲು ಸರ್ಕಾರ ಕೈಗೊಂಡಂಥ ಕ್ರಮ ಏನು ಮತ್ತು ಕೇಂದ್ರ ಇದು ಘೋಷಣೆ ಮಾಡೋದಕ್ಕೆ ಯಾವಾಗ ಮಾಡ್ತೀರಿ ಅಂದಾಗ ಇದರಲ್ಲಿ ಈ ಚಿಕ್ಕೋಡಿ ತಾಲೂಕನ್ನು ನೂತನ ಜಿಲ್ಲಾ ಕೇಂದ್ರವನ್ನಾಗಿ ರಚಿಸುವ ಸಂಬಂಧ ಕೋರಿಕೆಗಳು ಸ್ವೀಕೃತವಾಗಿವೆ ಅಂತ ಹೇಳಿ ಉತ್ತರ ಇದೆ ಅಧ್ಯಕ್ಷರೇ. ಮತ್ತು ಇದರ ಒಂದು ರಿಪೋರ್ಟನ್ನು ಪ್ರಾದೇಶಿಕ ಆಯುಕ್ತರು ಬೆಳಗಾವಿಯವರಿಗೆ 16/7/2022ರಂದು ಪತ್ರ ಬರೆದು ಅದು ರಿಪೋರ್ಟ್ ಕೇಳಿದ್ದಾರೆ ಅಧ್ಯಕ್ಷ. ಆದರೆ ಇವತ್ತು 24 ಬಂದರೂ ಕೂಡ ಅದರಲ್ಲಿ ಯಾವುದೇ ಒಂದು ಪ್ರಗತಿ ಇಲ್ಲ. ನಾನು ಕೇಳ್ಕೊಳ್ಳೋದಿಷ್ಟೇ ಅಧ್ಯಕ್ಷರೇ, ಇದು ದೊಡ್ಡ ಜಿಲ್ಲೆ ಆಗಿದೆ, ಅಭಿವೃದ್ಧಿಯಲ್ಲೂ ಕೂಡ ಇದು ಹಿಂದೆ ಬೀಳೋದ್ರಿಂದ ಬೆಳಗಾವಿ ಜಿಲ್ಲೆ ಜನಸಂಖ್ಯೆಯನ್ನು ನೋಡಿದಾಗ 55 ಲಕ್ಷ ಜನಸಂಖ್ಯೆ ಇದೆ ಅಧ್ಯಕ್ಷರೇ. 18 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಸುಮಾರು 2.5 ನಮ್ಮ MP ಕ್ಷೇತ್ರ ಇದೆ. ಚಿಕ್ಕೋಡಿ, ಬೆಳಗಾವಿ ಮತ್ತು ಖಾನಾಪುರ್ನ ಅರ್ಧ ಭಾಗ ಕಾರವಾರಕ್ಕೆ ಬರುತ್ತೆ ಅಧ್ಯಕ್ಷ. ಮತ್ತು 15 ತಾಲೂಕಾ ಕೇಂದ್ರಗಳನ್ನು ಹೊಂದಿರತಕ್ಕಂಥ ಅತಿ ಅತಿ ದೊಡ್ಡದಾದಂಥ ಒಂದು ಜಿಲ್ಲೆ ಇದು ಇರೋದ್ರಿಂದ ಸುಮಾರು ಅಥಣಿ ತಾಲೂಕಿನ ಕೊನೆಹಳ್ಳಿಯಿಂದ ಬೆಳಗಾವಿಗೆ ಒಬ್ಬ ವ್ಯಕ್ತಿ ಕೆಲಸಕ್ಕೆ ಅಂತಂದ್ರೆ ಇಲ್ಲಿಗೆ ಬರಬೇಕು ಅಂತಂದ್ರೆ 200 ಕಿಲೋಮೀಟರ್ ಆಗ್ತದೆ ಅಧ್ಯಕ್ಷ.
ಅಲ್ಲ, ಈಗ ಜಿಲ್ಲೆ ಹೊಸತಾಗಬೇಕು.
ಏನಾದ್ರೂ ತುರ್ತು ಪರಿಸ್ಥಿತಿ ಇದ್ದಾಗ ಜಿಲ್ಲಾಡಳಿತ ಕೂಡ ಎಲ್ಲ ಕಡೆಗೆ ಗಮನ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಧ್ಯಕ್ಷ. ಹಾಗಾಗಿ ಇದನ್ನ 200 ಕಿಲೋಮೀಟರ್ ಅಂತ ಸಂದರ್ಭಗಳಲ್ಲಿ ಹಳ್ಳಿಯಿಂದ ಬರ್ತಕ್ಕಂಥವ್ರಿಗೆ ಬಹಳಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಸುಮಾರು 20 ವರ್ಷಗಳ ಹಿಂದೆ ಅಂದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ JH Patel G ಅವರು 9 ಜಿಲ್ಲೆಗಳನ್ನಾಗಿ ಮಾಡಬೇಕು ಅಂತ ಹೇಳಿ ಅದರಲ್ಲಿ ಚಿಕ್ಕೋಡಿ ಕೂಡ ಒಂದು ಆಗಿತ್ತು ಅಧ್ಯಕ್ಷರೇ. ಆದ್ರೆ ಆ ಆದೇಶವನ್ನ ಹಿಂಪಡೆದು ಸುಮಾರು 20 ವರ್ಷ ಜಿಲ್ಲಾ ಹೋರಾಟ ಸಮಿತಿಯಿಂದ ಅಲ್ಲಿ ಪ್ರತಿ ಬಾರಿ ಹೋರಾಟಗಳಾಗ್ತಾ ಇದ್ದಾವೆ. ಅದರಲ್ಲಿ ಸಂಗಪ್ಪಗೋಳ್ ಅಂತ ಹೇಳಿ ಒಬ್ರು ಹಿರಿಯರು, ಅವರು ಕೂಡ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರಾಗಿದ್ರು. ಇವತ್ತು ಅವ್ರು ನಮ್ಮ ಜೊತೆಗೆ ಇಲ್ಲ ಅಧ್ಯಕ್ಷರೇ. ಈ ಜಿಲ್ಲೆ ಆಗ್ತದೆ ಅಂತಕ್ಕಂಥ ಕನಸಿನ ಜೊತೆಗೆ ಅವ್ರು ಇವತ್ತು ನಮ್ಮಲ್ಲಿ ಇಲ್ಲ. ಆದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಇದು ಜಿಲ್ಲೆ ಆಗೋದಕ್ಕೆ ಒಂದು ಒಳ್ಳೆ ವಾತಾವರಣ ಇರ್ತಕ್ಕಂಥ ಚಿಕ್ಕೋಡಿ ಭಾಗ ಆಗಿದೆ ಅಧ್ಯಕ್ಷರೇ. ಇಲ್ಲಿ PWD ಇರ್ಬೋದು, ಜಿಲ್ಲಾ ಕೋರ್ಟ್ ಇರ್ಬೋದು, ಮತ್ತು DDPI office, DDPU office, Karnataka ನೀರಾವರಿ ನಿಗಮ, ಪಂಚಾಯತ್ ರಾಜ್ಯ, ಜಿಲ್ಲೆಗೆ ಯಾವ ಇಲಾಖೆಗಳು ಬೇಕು ಆ ಇಲಾಖೆಗಳಲ್ಲಿ ಸಾಕಷ್ಟು ಇಲಾಖೆಗಳು ಈಗಾಗಲೇ ಅಲ್ಲಿ ಕೆಲಸ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅಧ್ಯಕ್ಷ. ಹಾಗಾಗಿ ಇವತ್ತು ನನ್ನ ಒಂದು ಕಳಕಳಿ ವಿನಂತಿ, 2 ತಾಲೂಕುಗಳು ಇರ್ತಕ್ಕಂಥಲ್ಲಿ 4 ತಾಲೂಕುಗಳು ಇರ್ತಕ್ಕಂಥ ಅನೇಕ ಜಿಲ್ಲೆಗಳು, ಇವತ್ತು ಕೊಡಗು ಜಿಲ್ಲೆ ನೋಡ್ತಾ ಇದ್ದೀವಿ, ರಾಮನಗರ ನೋಡ್ತಾ ಇದ್ದೀವಿ. ಹಾಗಾಗಿ ಉತ್ತರ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಚಿಕ್ಕೋಡಿ ಜಿಲ್ಲೆಯಾಗಿ ಘೋಷಣೆ ಆಗ್ಲೇಬೇಕು ಅಧ್ಯಕ್ಷರೇ.
ಅಲ್ಲ ಆಯ್ತು, ಓಕೆ.
ಹಾಗಾಗಿ ಇವತ್ತು ತಮ್ಮ ಮೂಲಕ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಜಿಯವರಲ್ಲಿ ಮತ್ತು ಕಂದಾಯ ಸಚಿವರಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ, ಈ ಒಂದು ಕಾರ್ಯ ನಿಮ್ಮ ಅವಧಿಯಲ್ಲಿ ಆಗ್ಲಿ, ಮತ್ತೆ ಈ ಭಾಗದ ಅಭಿವೃದ್ಧಿಯಲ್ಲಿ ತಮ್ಮ ಒಂದು ಈ ಒಂದು ನಿರ್ಣಯ ಇರಲಿ ಅಂತ ಹೇಳಿ ತಮ್ಮ ಮೂಲಕ ಕೇಳ್ಕೊತಾ ಇದ್ದೇನೆ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಬೆಳಗಾವಿಯಲ್ಲಿ ಮತ್ತೊಂದು ಜಿಲ್ಲೆ ಆಗಬೇಕು ಅನ್ನೋದು ಇವತ್ತಲ್ಲ, ಬಹುಶಃ 30-40 ವರ್ಷಗಳಿಂದ ಇರುವ ಸಾರ್ವಜನಿಕ ವಲಯದಲ್ಲಿ ಇರುವಂಥ ವಿಷಯ. ಆಮೇಲೆ ಪ್ರಸ್ತಾವನೆ, ಅಧಿಕೃತ ಪ್ರಸ್ತಾವನೆ ಇಲ್ಲ ಅಂತ ಹೇಳಿದ್ದೇವೆ, ಆದರೆ ಜಿಲ್ಲಾ ಬೇಡಿಕೆ ಇದೆ ಅನ್ನೋದನ್ನು ಕೂಡ ನಾನು ಉತ್ತರದಲ್ಲಿ ಹೇಳಿದ್ದೇನೆ. ಮತ್ತು ಅವ್ರು ಹೇಳಿದ ಅಂಶಗಳಲ್ಲಿ ಸಾಕಷ್ಟು ವಸ್ತುಸ್ಥಿತಿಯಿಂದ ಕೂಡಿದೆ. ಇದು ಬಹಳ ದೊಡ್ಡದಾಗಿದೆ, ಭೌಗೋಳಿಕವಾಗಿ, ಜನಸಂಖ್ಯೆ ಹಾಗೂ ಸಮಸ್ಯೆಗಳು ಎಲ್ಲ ದೃಷ್ಟಿಯಿಂದನೂ ಇದೆ. ಬಹುಶಃ ಅದು ಆಗಬೇಕು ಅನ್ನೋದು ಬಹಳ ಸೂಕ್ತವಾಗಿ ಇದೆ. ಆದರೆ ತಕ್ಷಣಕ್ಕೆ ನಾನೀಗ ಏನು ಹೇಳಲಿಕ್ಕಾಗೋದಿಲ್ಲ, ಎರಡು ಕಾರಣದಿಂದ. ಒಂದು, ಇದು ಇಡೀ ಸಂಪುಟ ಸೇರಿ ತೆಗೆದುಕೊಳ್ಳಬೇಕಾಗಿರ್ತಕ್ಕಂಥ ತೀರ್ಮಾನ ಆಗಿರುತ್ತೆ, ಹಾಗಾಗಿ ಅಲ್ಲಿ ಕೂಡ ಚರ್ಚೆ ಮಾಡ್ತೇವೆ. ಎರಡನೇದು ಕೂಡ ಸಂಪುಟ ನಾವು ಈಗ ಚರ್ಚೆ ಮಾಡಿದ್ರೂ ಈಗ ನಾವೇನು ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಅವಕಾಶ ಸದ್ಯಕ್ಕೆ ಇಲ್ಲ. ಯಾಕೆ ಅಂದರೆ ಕೇಂದ್ರ ಸರ್ಕಾರದವರು ಒಂದು ಸೂಚನೆ ಹೊರಡಿಸಿದ್ದಾರೆ. ಇದರ ಪ್ರಕಾರವಾಗಿ ಯಾವುದೇ ರೆವೆನ್ಯೂ ಬೌಂಡ್ರೀಸನ್ನು ಸದ್ಯಕ್ಕೆ ಆಲ್ಟ್ರ್ ಮಾಡುವಾಗಿಲ್ಲ ಸೆನ್ಸಸ್ ಮುಗಿಯುವವರೆಗೆ ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟ್ದು ಡೈರೆಕ್ಷನ್ ಕೂಡ ಬಂದಿದೆ. ಸೊ ಇದರ ಹಿನ್ನೆಲೆಯಲ್ಲೂ ಕೂಡ ಸದ್ಯಕ್ಕೆ ನಾವು ಯಾವುದೂ ಕೂಡ ರೆವಿನ್ಯೂ ಬೌಂಡ್ರೀಸನ್ನು ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಮ್ಯೂಟೇಷನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸದ್ಯದ ಪರಿಸ್ಥಿತಿ ಸೆನ್ಸಸ್ ಮುಗಿದ ನಂತರ ಮಾಡ್ಬೋದು. ಆದರೆ ತಾವು ಸರಿಯಾಗಿ ಹೇಳಿದ್ದೀರಾ, ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಇದ್ರ ಬಗ್ಗೆ ವಿಚಾರ ಮಾಡಬೇಕು ಅನ್ನೋದನ್ನು ಖಂಡಿತವಾಗಿ ಸರಿಯಾದ ಸಂದರ್ಭದಲ್ಲಿ ನಾವು ಅದನ್ನು ಖಂಡಿತ ವಿಚಾರ ಮಾಡ್ತೀವಿ.